ಸರ್ರನೆ ಸುತ್ತಿಕೊಂಡಿಥೋ ಘಟಸರ್ಪವೋ ಬಳ್ಳಿಯೊಲು ಬಿಗಿದು ಆ ಮರದ ಕಾಂಡವನು ವಿಷದ ಹೂವಿನಂತಿರಲದರ ಹೆಡೆಯೋ. ಭಯಭೀತರಾದ ಬಾಲಕರು ಕೂಗಿದರು ಜೋರಾಗಿ, ರಾಜಕುವರನು ಬರುವಂತೆ ಕೆಳಗಿಳಿದು ಓ ವರ್ಧಮಾನ ಅದೋ ನೋಡಲ್ಲಿ ಕೆಳಗೆ, ಅದೆಂತಹ ಭೀಕರ ಘಟಸುರ್ಪ ಸುತ್ತಿಕೊಂಡಿಹುದು ಮರದ ಕಾಂಡಕ್ಕೆ, ಜಿಗಿಯೋಣ ನಾವೆಲ್ಲ ಕೂಡಲೇ ಇಲ್ಲಿಂದ ಕೆಳಗೆ. ಕೂಗುತಿರೆ ಗೆಳೆಯನು ಉತ್ತರಿಸಿದ ಕುವರ ವರ್ಧಮಾನನು ಮೇಲಿನಿಂದಲೇ, ಹೆದರದಿರಿ ಮಿತ್ರರೇ, ಮಾಡದೇನನು ಆ ಸರ್ಪವು, ಅವಸರದಿ ಜಿಗಿದು ನೀವು ಮುರಿದಿಕೊ ಮುರಿದುಕೊಳ್ಳದಿರಿ ಕೈಕಾಲನು, ಮುರಿದು ಹೋದರು ಸರಿಯೇ ಕೈಕಾಲು ಉಳಿದರೆ ಸಾಕು ಪ್ರಾಣವೊಂದು ಎನ್ನುತ್ತ ಹಲವರು ಹಾರಿ ಮರದಿಂದ ಮಂಗಗಳೊಳಲು ಮಾಡಿಕೊಂಡರು ನೋವನು. ಮತ್ತಿತರು ಕುಳಿತರಲ್ಲಿಯೇ ಕಣ್ಮುಚ್ಚಿ ಮುದುರಿ ಕೆಳಹಾರಲು ಹೆದರಿ ಸಣ್ಣಗೆ ಚೀರುತ್ತಲೇ. ಅಣತಿ ವೇಳೆಯಲಿ ವರ್ಧಮಾನನು ಕೆಳಗಿಳಿದು ಸರಸರನೆ ಸಮೀಪಿಸಲು ನೆಲವನು ಜಿಗಿದು ಕೆಳಗೆ ಸಾರಿ ಆ ಕಾಳೋರಗದ ಬಳಿಗೆ ಹಿಡಿದನದವನು ಥಟ್ಟನೆ ಬಳಿಕ ತಿರುಗಿಸಿ ಜೋರಾಗಿ ಗಿರಗಿರನೆ ಎಸೆ ಎಸೆದನದನು ಬಲು ದೂರಕ್ಕೆ ಕಣ್ಗೆ ಕಾಣ್ಗೆ ತೆರದಿ. ಇಂತು ಮರೆಯಾಯ್ತಾ ಕಾಳ ಸರ್ಪವೋ ಮಾಯವಾದಂತೆ ಕರಳಗಿರಿಯ ಕಾಣೆಯಾಯ್ತು ಕಾಳಿಂಗವು ಬತ್ತಿ ಹೋದಂತೆ ವಿಷದ ಜರಿಯೋ. ಕಂಡದನು ಹರ್ಷಿಸಿದರಾ ಬಾಲಕರು ಶ್ಲಾಘಿಸುತ್ತವನ ಶೌರ್ಯವನು ಅಂತೆ ಕುಣಿದು ಕುಪ್ಪಳಿಸಿದರವರು ಆನಂದದಲ್ಲಿ ಎಳೆ ಜಿಂಕೆಗಳೋಪಾದಿಯಲಿಯೇ. ಅಂತೆ ಸಂಗಮ ದೇವನಾದರು ಪಡುತ್ತ ಆಶ್ಚರ್ಯವನು ತೋರಿ ತನ್ನ ನಿಜ ರೂಪವನು ವಂದಿಸಿ ವರ್ಧಮಾನನಿಗೆ ಕರೆಯುತ್ತವನು ಮಹಾವೀರನೆಂದು ಗೌರವದಲ್ಲಿ ಕೊಂಡಾಡಿದನವನ ಧೈರ್ಯ ಸಾಹಸವನು ಮನ ತುಂಬಿ.
ಕುವರ ವರ್ಧಮಾನ ಪರೀಕ್ಷಿಸಿ ಬಂದೆ ನಾನಿಲ್ಲಿಗೆ ನಿನ್ನನು, ಪರೀಕ್ಷಿಸ ಹೋದಂತೆ ಮೀನು ನೀರನು ಉಸಿರುಗಾಳಿಯನು ವೀರ ಕ್ಷಮಿಸೆನ್ನನು ನಿನ್ನಲ್ಲಿರಲು ಅಪಾರ ಧೈರ್ಯ ಸಾಮರ್ಥ್ಯಗಳು ನಿಜದಿ ನಿನಹುದು ಮಹಾವೀರನು. ಅಂದಿನಿಂದಲೇ ಹೆಸರಾಯಿತು ಆ ಅರಸು ಕುವರ ವರ್ಧಮಾನಗೆ ಮಹಾವೀರನೆಂದೋ. ಮಹಾವೀರ, ಸನ್ಮತಿ, ವೀರ, ಅತಿವೀರ, ಅಭಭ ಎಂತಹ ನಾಮ ನಾಮ ನಾಮಗಳು, ಶ್ರೀನಾಮಗಳು. ಜನ್ಮ ಕಲ್ಯಾಣ ಸಂಪುಟದ ಮಹಾವೀರ ಮಹಾದರ್ಶನದಲ್ಲಿ ಮಹಾಕವಿ ಡಾಕ್ಟರ್ ರಥಾ ರಾಜಶೇಖರ್ ಅವರು ಅತ್ಯಂತ ಮನೋಜ್ಞವಾಗಿ ಬಾಲಕ ವರ್ಧಮಾನನ ಬಾಲಲೀಲೆಗಳನ್ನು ಇಲ್ಲಿ ತೋರಿಸ್ತಾ ಇದ್ದಾರೆ. ಆ ಘಟಸ ಬಾಲಕರೆಲ್ಲರೂ ಕೂಡ ಮರವನ್ನು ಏರ್ ಏರ್ಬಿಟ್ಟಿದ್ದಾರಂತೆ ಘಟಸರ್ಪವನ್ನು ನೋಡಿ. ಆ ಘಟಸರ್ಪ ಆ ಮರವನ್ನ ಬಳ್ಳಿಯ ಹಾಗೆ ಹಬ್ಕೊಂಬಿಟ್ಟಿದೆಯಂತೆ, ಬಾ ಬಾ ಕಂಡ ಕಾಂಡದಿಂದ ಹಿಡಿದು ಕೊಂಬೆಯ ತನಕ. ಆ ಮರ ಏರಿದಂಥ ಬಾಲಕರೆಲ್ಲ ಕೂಗ್ತಾರಂತೆ ರಾಜಕುವರನನ್ನ, ಅಯ್ಯೋ ವರ್ಧಮಾನ ನೋಡಿ ಎಂತಹ ಭೀಕರ ಘಟಸರ್ಪ ಸುತ್ಕೊಂಬಿಟ್ಟಿದೆ ಮರದ ಕೊಂಬೆಗೆ, ನಾವು ಮರದ ಮೇಲಿದ್ದೀವಲ್ಲ, ಹಾರು ಬಿಡೋಣ ನಾವಿಲ್ಲಿಂದ ಅಂತನಂತ. ಆಗ ವರ್ಧಮಾನ ಹೇಳ್ತೇನೆ, ಹೆದರಬೇಡಿ ಮಕ್ಕಳ, ಹೆದರಬೇಡಿ ಮಿತ್ರರೇ, ಆ ಸರ್ಪ ಏನು ಮಾಡೋದಿಲ್ಲ, ನಾನಿದ್ದೀನಿ, ನೀವೆಲ್ಲ ಮರದಿಂದ ಬಿದ್ದೋದ್ರೆ ಕೈ ಕಾಲು ಮುರ್ಕೊಳ್ತೀರಿ ಅಂತ ಹಾಗೆ ಹೇಳ್ತಾರಂತೆ ಬಾಲಕ. ಅಯ್ಯೋ ಕೈ ಕಾಲು ಮುರಿದ್ರೆ ಸಾಕು, ಮುರಿದ್ರೆ ಪರವಾಗಿಲ್ಲ, ಪ್ರಾಣ ಉಳ್ಕೊಂಡ್ರೆ ಸಾಕು ಅಂತ ಹೇಳಿ ಕೆಲವರು ಹೆದರ್ಕೊಂಡು ಮರದ ಮಂಗಗಳು ಹೇಗೆ ಮರದಿಂದ ಕೆಳಗೆ ಬೀಳ್ತವೋ, ಮರದಿಂದ ಮರಕ್ಕೆ ಹಾರ್ತವಲ್ಲ ಹಾಗೆ ಹಾರಿ ಕೆಲವರೆಲ್ಲ ಕೈ ಕಾಲು ಮುರ್ಕೊಳ್ತಾರಂತೆ. ಆಗ ಚೀರಾಟ ಮಾಡ್ತಿದ್ದಾರೆ. ಅದೇ ರೀತಿ ವರ್ಧಮಾನ ಆ ಮರದಿಂದ ಕೆಳಗಿಳಿದು ಸರಸರನೆ ಆ ಕಾಳೂರಗದ ಬಳಿಗೆ ಹೋಗಿ ಅದನ್ನು ಥಟ್ಟನೆ ತನ್ನ ಆ ಮುಷ್ಟಿಯಲ್ಲಿ ಇಟ್ಕೊಳ್ತಾನಂತೆ. ಹಾಗೆ ಅದನ್ನು ಗಿರಗಿರನೆ ತನ್ನ ತಲೆಯ ಮೇಲಿಂದ ಗಿರಗಿರನೆ ಸುತ್ತಿ ಕಣ್ಣಿಗೆ ಕಾಣದ ರೀತಿಯಲ್ಲಿ ತೆಗೆದು ಎಸಿತನಂತೆ. ಇತ್ತ ಕಾಳಸರ್ಪ ಮಾಯವಾಗ್ತದೆ. ಕಾಳಸರ್ಪ ಬದು ವಿಷದ ಜರಿಯು ಕಂಡದನು ಅವನ ಬಾಲಕರೆಲ್ಲರೂ ಕೂಡ ಆ ಮಹಾವೀರನನ್ನು ಅಪ್ಕೊಳ್ತಾರಂತೆ, ಜೈ ಮಹಾ ಜೈ ವರ್ ವರ್ಧಮಾನ ಅಂತ ಹೇಳಿ. ಆಗ ಸಂಗಮದೇವ ಮತ್ತೆ ಪ್ರತ್ಯಕ್ಷನಾಗ್ತಾನೆ ನಿಜ ರೂಪದಲ್ಲಿ. ಮಾ ವರ್ಧಮಾನನಿಗೆ, ನೀನು ಮಹಾವೀರನಪ್ಪ, ನಿನ್ನ ಧೈರ್ಯ ಸಾಹಸ ಇದನ್ನು ನಾನು ಪರೀಕ್ಷೆ ಮಾಡಬೇಕು ಅಂತ ನಾನು ಬಂದೆ, ಆಯಿತಾ. ಉಸಿರು ಗಾಳಿ, ಅವರನ್ನು ಉಸಿರು ಗಾಳಿ ನೀರನ್ನು ಉಸಿರನ್ನು ಪರೀಕ್ಷೆ ಮಾಡೋಕ್ಕಾಗುತ್ತಾ? ಮೀನು ನೀರನ್ನು, ಉಸಿರು ಗಾಳಿಯನ್ನು, ಆ ವೀರ. ಆದ್ದರಿಂದ ಮೀನು ನೀರನ್ನು ಪರೀಕ್ಷೆ ಮಾಡೋಕ್ಕಾಗಲ್ಲ, ಯಾಕೆಂದರೆ ಮೀನಿಗೆ ನೀರು ಬೇಕೇ ಬೇಕು. ಹಾಗೆ ಉಸಿರು ಕೂಡ ಗಾಳಿಯನ್ನು ಪರೀಕ್ಷೆ ಮಾಡೋಕ್ಕಾಗಲ್ಲ. ಆ ರೀತಿ ಆಯಿತು. ನನ್ನನ್ನು ಕ್ಷಮಿಸಪ್ಪ, ನಿನ್ನಲ್ಲಿ ಅಪಾರ ಧೈರ್ಯ ಸಾಮರ್ಥ್ಯಗಳು ಇದೆ, ನಿಜವಾಗಿಯೂ ನೀನು ಮಹಾವೀರ ಅಂತನಂತೆ. ಆಗ ನೋಡಿ, ದೇವಲೋಕದ ಸಂಗಮ ದೇವನಿಂದ ಆ ವೀರ, ಅತಿವೀರ, ಮಹಾವೀರ, ಅತಿವೀರ ವರ್ಧಮಾನನಿಗೆ ಈಗ ಮಹಾವೀರ ಎಂಬ ಬಿರುದು ಕೂಡ ಬಂದು ಸೇರ್ಕೊಳ್ತಾ ಇದೆ. ಅಬ್ಬಾ, ಎಂತಹ ಬಾಲಲೀಲೆಯ ವಿನೋದವನ್ನು ನಾವು ಆಲಿಸ್ತಾ ಇದ್ದೇವೆ. ನಿಜಕ್ಕೂ ಕೂಡ ಪುಣ್ಯಶ್ರೀಗಳು. ಈ ಪುಣ್ಯಶ್ರೀಗಳಾಗಲಿಕ್ಕೆ ಮಹಾಕವಿ ಡಾಕ್ಟರ್ ಲತಾ ರಾಜಶೇಖರ್ ಅವರೇ ಕಾರಣೀಯರು ಅನ್ನುವುದನ್ನು ನಾವು ತಿಳ್ಕೊಳ್ಬೇಕು. ನಮಸ್ಕಾರ.